ಜೈ ಶ್ರೀರಾಮ ಸ್ನೇಹಿತರೆ, ಇಲ್ಲಿ ನಮ್ಮ ಡಾಕ್ಟರ್ ಜೆ ಎಸ್ ಪಾಟೀಲ್ ಅವರು ಸನಾತನ ಧರ್ಮದ ಮೇಲೆ ವಿಷ ಕಕ್ಕುವ ಸಲುವಾಗಿ ಎಷ್ಟು ಅದ್ಭುತವಾದ ಸುಳ್ಳುಗಳನ್ನು ಹೇಳುತ್ತಾ ಜನಗಳನ್ನು ಮನವೊಲಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ನಾವು ಒಂದೊಂದಾಗೆ ನೋಡ್ತಾ ಹೋಗ್ತೀನಿ ಸ್ನೇಹಿತರೆ. ಇಲ್ಲಿ ನನಗೂ ಹಾಗೆ ಕೊನೆಯಲ್ಲಿ ಎರಡು ಪ್ರಶ್ನೆಗಳಿದ್ದಾವೆ, ಅದಕ್ಕೆ ಅವರೇನು ಉತ್ತರ ಕೊಡ್ತಾರೋ ಅದು ಕೂಡ ನೋಡೋಣ.
ಕಥೆಯಾಗಿ ನಾವು ನೋಡಬೇಕಾಗ್ತದೆ. ಆ ರಾಮಾಯಣದ ಕಾಲ್ಪನಿಕ ಕಥೆಯಲ್ಲಿ ಬರ್ತಕ್ಕಂಥ ಚಾತುರ್ವರ್ಣದ ಅನೇಕ ಸಂಗತಿಗಳು, ಅಂದರೆ ಪುರುಷ ಪ್ರಾಧಾನ್ಯತೆ, ಮಹಿಳೆಯ ಶೋಷಣೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇಲ್ಲದೆ ಇರುವುದು, ಏಕಪತ್ನಿ ವ್ರತಸ್ಥ ಅಥವಾ ಪಿತೃವಾಕ್ಯ ಪರಿಪಾಲಕ ಅಂತಕ್ಕಂಥ ವೈದಿಕ ಸ್ಥಾಪಿತ ಮೌಢ್ಯಗಳು ಮತ್ತು ಮೌಲ್ಯಗಳು, ಹೀಗೆ ಅನೇಕ ಬಗೆಯ ವೈಪರೀತ್ಯಗಳು, ವೈರುಧ್ಯಗಳು ಹೊಂದಿರತಕ್ಕಂಥ ಒಂದು ಫ್ಯಾಂಟಸಿ ಕತೆ ರಾಮಾಯಣ. ಈ ರಾಮಾಯಣದಲ್ಲಿ ಸೀತೆ ರಾಮರ ಕತೆ ಬಹಳ ಪ್ರಾಧಾನ್ಯವಾದಂಥದ್ದು. ಸೀತೆ ನಾಯಕಿ, ರಾಮ ನಾಯಕ. ಸೀತೆಯನ್ನು ರಾವಣ ಅಪಹರಿಸಿಕೊಂಡು ಹೋಗ್ತಾನೆ ಅನ್ನುವುದು ಬರ್ತದೆ. ಆತ ರಾಕ್ಷಸ, ದುಷ್ಟ, ಹೀಗೆಲ್ಲ ಬರ್ತದೆ. ಅದೇ ರಾಮಾಯಣದಲ್ಲಿ ಸೀತೆಯನ್ನು ಆತ ಅಪಹರಿಸಿಕೊಂಡು ಹೋದರೂ ಕೂಡ ಬಹಳ ಗೌರವಯುತವಾಗಿ ನಡ್ಕೊಂಡ ಅನ್ನುವಂಥದ್ದನ್ನು ಅವರೇ ಬರೀತಾರೆ. ಯಾಕೆ ಎತ್ಕೊಂಡು ಹೋದ, ಅದರ ಹಿನ್ನೆಲೆ ಏನು ಅನ್ನೋದು ಬಹಳ ಸ್ಪಷ್ಟವಾಗಿ ಅವರು ಕೊಡೋದಿಲ್ಲ. ರಾವಣನ ತಂಗಿಗೆ ಆದ ಅವಮಾನದ ಸೇಡನ್ನು ತೀರಿಸಿಕೊಳ್ಳಲು ಆತ ಮಹಿಳೆಯರಿಗೆ ಗೌರವ ಕೊಡುವುದು ಈ ಆರ್ಯಪುತ್ರರು ಕಲಿಯಲಿ, ಹೆಣ್ಣಿನ ಬೆಲೆ ಅವರಿಗೆ ಗೊತ್ತಾಗಲಿ ಅನ್ನುವ ಕಾರಣಕ್ಕಾಗಿ ಎತ್ಕೊಂಡು ಹೋದ ಅಂತ ವಾದಿಸುವವರು ಕೂಡ ಇದ್ದಾರೆ. ಅದು ಬಹುಶಃ ನಿಜ ಕೂಡ. ಹೀಗೆ ರಾವಣ ಸೀತೆಯನ್ನು ಅಪಹರಿಸಿಕೊಂಡು ಬಹಳ ಮರ್ಯಾದೆಯಾಗಿಟ್ಟು ಕೊನೆಗೆ ರಾವಣ ಮತ್ತು ರಾಮರ ನಡುವೆ ಯುದ್ಧ ನಡೀತದೆ. ಅದೆಲ್ಲ ತಮಗೆ ಗೊತ್ತಿದೆ. ರಾಮನಿಗೆ ಲಂಕೆಗೆ ಹೋಗಿ
ಸ್ನೇಹಿತರೆ, ಇವಾಗ ಇವ್ರು ಏನು ಹೇಳಿದ್ರು ನೋಡಿದ್ರಲ್ಲ, ಇವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ ಸನಾತನ ವೈದಿಕ ಧರ್ಮದಲ್ಲಿ ಶೋಷಣೆಗಳಿವೆ, ಸ್ತ್ರೀ ಶೋಷಣೆ ಇದೆ ಅಂತ ಹೇಳಿದ್ರು. ಸೊ ನಾನು ಕೇಳ್ತಾ ಇರೋದೇನು ಅಂದರೆ, ಎಲ್ಲಿ, ಯಾವಾಗ, ಯಾವ ಸ್ತ್ರೀಗೆ ಏನು ಶೋಷಣೆ ಕೊಟ್ಟಿದ್ದಾರೆ ದಾಖಲೆ ಸಮೇತ ನೀವು ದಯವಿಟ್ಟು ಹೇಳಿ. ವಕ್ರೀಕರಣ ಗ್ರಂಥಗಳಿಂದಲ್ಲ, ಮೂಲ ಪ್ರಮಾಣ ಗ್ರಂಥಗಳಿಂದ ಮಾತ್ರ. ಇನ್ನು ಬಂದ್ಬಿಟ್ಟು ಇವರು ಅದ್ಭುತವಾಗಿ ಏನು ಹೇಳ್ತಾ ಇದ್ದಾರೆ ಅಂದರೆ, ರಾವಣ ಬಂದ್ಬಿಟ್ಟು ಸೀತೆಯನ್ನು ಅಪಹರಣ ಮಾಡಿದ್ದು ಅಲ್ಲಿ ಸೀತಾಮಾತೆ ಆರ್ಯಪುತ್ರರಿಗೆ ಹೆಣ್ಣಿನ ಬೆಲೆ ತಿಳಿಯೋದಕ್ಕೆ ಅಂತ ಈ ಸೋಕಾಲ್ಡ್ ಜೆ ಎಸ್ ಪಾಟೀಲ್ ಅವರು ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನಾನೇನು ಹೇಳ್ತೀನಿ ಅಂದರೆ, ದಯವಿಟ್ಟು ಈ ರಾಮಾಯಣಗಳಲ್ಲಿ ಹಲವಾರು ವಿಧಗಳಿದ್ದಾವೆ ಆಯಿತಾ. ಬಟ್ ಮೂಲ ರಾಮಾಯಣ ಅಂತ ಏನು ಬರುತ್ತೆ ಅಂದರೆ ವಾಲ್ಮೀಕಿ ರಚಿತ ರಾಮಾಯಣ. ಅದನ್ನು ಅವ್ರ ಭಾಷೆಗೆ ಟ್ರಾನ್ಸ್ಲೇಟ್ ಮಾಡ್ಕೊಳ್ಳುವಾಗ ಶಬ್ದಾರ್ಥ ಕೋಶದಲ್ಲಿ ಭಿನ್ನಾಭಿಪ್ರಾಯಗಳಿದ್ದು ಅವ್ರಿಗೇನಾದ್ರು ಬೇಕಾಗಿರೋ ರೀತಿಯಲ್ಲಿ ಸ್ವಲ್ಪ ಚೇಂಜಸ್ ಮಾಡಿ ಬರ್ಕೊಂಡಿರ್ಬೋದು. ಬಟ್ ಮೂಲ ರಾಮಾಯಣದಲ್ಲಿ ಎಲ್ಲಿಯೂ ಕೂಡ ರಾವಣ ಒಳ್ಳೆಯವನು, ಸೀತೆಯನ್ನು ಮುಟ್ಟಿಲ್ಲ. ಸೀತೆಯನ್ನು ಏನಕ್ಕೆ ಮುಟ್ಟಿಲ್ಲ? ರಾವಣನಿಗೆ ಒಂದು ಶಾಪ ಇರುತ್ತೆ, ಅರ್ಥ ಆಯ್ತಾ? ಆ ನಳಕುಮಾರನ ಒಂದು ಶಾಪ ಏನಿರುತ್ತೆ, ಆ ಶಾಪಗಳಿಂದ ಅವನು ಸೀತೆ ಮಾತೆಯನ್ನು ಮುಟ್ಟಲು ಹೋಗಲ್ಲ. ಮತ್ತೆ ಬಂದ್ಬಿಟ್ಟು ಇಲ್ಲಿ ಇವನು ಸೀತಾ ಮಾತೆಯನ್ನು ಅಪಹರಣ ಮಾಡೋದು ಆರ್ಯಪುತ್ರರಿಗೆ ಹೆಣ್ಣಿನ ಬೆಲೆ ಗೊತ್ತಾಗ್ಲಿ ಅಂತಲ್ಲ, ಅಲ್ಲಿ ರಾವಣನ ತಂಗಿ ಶೂರ್ಪಣಿಕೆ ಏನಿರುತ್ತಲ್ಲ, ಆಕೆಯ ಮೂಗನ್ನು ಕೊಯ್ದ ನಂತರ ಆಕೆ ಹೋಗ್ಬಿಟ್ಟು ಸೀತೆಯ ಬ್ಯೂಟಿ ಅಥವಾ ಅಂದವನ್ನು ರಾವಣನಿಗೆ ವರ್ಣನೆ ಮಾಡ್ತಾರೆ. ಆ ವರ್ಣನೆ ಮಾಡಿದಾಗ ಈ ರಾವಣನಿಗೆ ಕಾಮ ಜಾಸ್ತಿಯಾಗಿ ಆಯ್ತಾ ಸೀತೆಯನ್ನ ಮೋಹಿಸಬೇಕೆಂಬ ಒಂದು ದುರಾಲೋಚನೆಯಿಂದ ಸೀತೆಯನ್ನ ಅಪಹರಣ ಮಾಡ್ತಾನೆ. ಇದು ನಮ್ಮ ಮೂಲ ರಚಿತ ರಾಮಾಯಣದಲ್ಲಿ ವಾಲ್ಮೀಕಿ ರಚಿತ ರಾಮಾಯಣ ಹೇಳುತ್ತೆ. ಇದರ ಬಗ್ಗೆ ಇವ್ರು ಕಟ್ಟಿದಂತಹ ಅದ್ಭುತ ಸುಳ್ಳಿಗೆ ಧನ್ಯವಾದಗಳು. ಮತ್ತೆ ನೆಕ್ಸ್ಟ್ ಇವ್ರು ಏನ್ ಹೇಳ್ತಾರೆ ನೋಡೋಣ ಸ್ನೇಹಿತರೆ.
ಈ ರಾಮಾಯಣದುದ್ದಕ್ಕೂ ಹೇಗೆ ಒಬ್ಬ ಫ್ಯಾಂಟಸಿ ನಾಯಕನಾಗಿ ಬಲಪಂಥೀಯರಿಂದ ಚಿತ್ರಿಸಲ್ಪಡ್ತಾನೋ ಹಾಗೆ ವಿಮರ್ಶಕರಿಂದ ಆತ ಒಬ್ಬ ಚಾತುರ್ವರ್ಣದ ಪರಿಪಾಲಕನಾಗಿ, ಒಬ್ಬ ಸಾಮಾನ್ಯ ಕ್ಷತ್ರಿಯ ಧರ್ಮ ಪರಿಪಾಲಿಸುವ ರಾಜನಾಗಿ ಗುರುತಿಸಲ್ಪಡ್ತಾನೆ. ಹೀಗೆ ಸೀತೆಯನ್ನ ಅಪಹರಣದಿಂದ ಮುಕ್ತ ಮಾಡಿ ರಾವಣನ ವಧೆಯ ನಂತರ ರಾಮ ಸೀತೆಯನ್ನ ಅಯೋಧ್ಯೆಗೆ ಕರ್ಕೊಂಡು ಬಂದಾಗ ಸೀತೆ ಮತ್ತು ರಾಮರ ನಡುವೆ ಒಂದು ಸಂಭಾಷಣೆ ನಡೀತದೆ. ಮುಂದಿನ ಕತೆ ನಿಮ್ಗೆ ಗೊತ್ತಿದೆ. ಸೀತೆಯನ್ನ ಆತ ತುಂಬು ಗರ್ಭಿಣಿ ಇರುವಾಗ ಕಾಡಿಗೆ ಕಳಿಸುವಂಥದ್ದು, ಮಕ್ಕಳು ಹುಟ್ಟೋದು, ಮಕ್ಕಳ ಜೊತೆ ಯುದ್ಧಾಡೋದು, ಇವೆಲ್ಲ ಕಥೆಗಳು ತಮಗೆ ಗೊತ್ತಿದ್ದಾವೆ. ಅದಕ್ಕೆ ಮೊದಲು ಸೀತೆಯನ್ನ ವಾಪಸ್ ಕರ್ಕೊಂಡು ಬಂದ ಮೇಲೆ ಆಕೆಯ ಜೊತೆಗೆ ಆತ ಮಾಡುವ ಸಂವಾದ ಬಹಳ ಕುತೂಹಲಕಾರಿಯಾದಂತಹ ಸಂವಾದ. ಸೀತಾರಾಮರ ಈ ಸಂವಾದ ವಾಲ್ಮೀಕಿ ರಾಮಾಯಣದ ಸರ್ಗ ನೂರ ಹದಿನೈದರಲ್ಲಿ ಬಹಳ ಮಾರ್ಮಿಕವಾಗಿ ವರ್ಣಿಸಲ್ಪಟ್ಟಂಥ ಘಟನೆ. ರಾಮ ಹೇಳ್ತಾನೆ, ಸೀತೆ ಕೇಳಿಸ್ಕೋ, ನಾನು ರಾವಣನನ್ನು ಕೊಂದದ್ದು ನಿನಗಾಗಿ ಅಲ್ಲ ಅಥವಾ ನಿನ್ನನ್ನು ಬಂಧ ಮುಕ್ತ ಮಾಡುವುದಕ್ಕಾಗಿ ಅಲ್ಲ. ನನ್ನ ಮೇಲಿನ ಅಪವಾದವನ್ನು ಅಳಿಸುವುದಕ್ಕಾಗಿ ನಾನು ರಾವಣನನ್ನು ಕೊಲ್ಲಬೇಕಾಯಿತು ಮತ್ತು ನನ್ನ ಮರ್ಯಾದೆಯ ರಕ್ಷಣೆಗಾಗಿ ನಾನು ರಾಮನ ಜೊತೆ ಯುದ್ಧ ಆಡಬೇಕಾಯಿತು. ನೀನು ಸುದೀರ್ಘ ಅವಧಿಯವರೆಗೆ ರಾವಣನ ವಶದಲ್ಲಿ ಇದ್ದೆ, ಆದ್ದರಿಂದ ನನಗೆ ನಿನ್ನ ಮೇಲೆ ಸಂದೇಹವಿದೆ. ಅನೇಕ ರಾಮಾಯಣದ ಕಥೆಗಳನ್ನು ವರ್ಣನೆ ಮಾಡುವಾಗ ಅನೇಕರು ರಾಮನಿಗೆ ಸೀತೆಯ ಮೇಲೆ ಸಂದೇಹ ಇರಲಿಲ್ಲ, ಯಾರೋ ಒಬ್ಬ ಬಟ್ಟೆ ತೊಳೆಯುವವನು ಮಾತಾಡಿದ್ದಕ್ಕಾಗಿ ಆ ಅಪವಾದವನ್ನು ನೀಗಿಸಿಕೊಳ್ಳಲು ಆತ ಸೀತೆಯನ್ನು ಕಾಡಿಗಟ್ಟದಂಥ ವಾದ ಮಾಡೋರು ಇದ್ದಾರೆ, ಅದು ಕಥೆಗಳಲ್ಲೂ ಇದೆ. ಆದರೆ ಇಲ್ಲಿ ಸರ್ಗ ನೂರ ಹದಿನೈದರ ವಾಲ್ಮೀಕಿ ರಾಮಾಯಣದಲ್ಲಿ ಸ್ವತಃ ರಾಮ ಹೇಳ್ತಕ್ಕಂಥದ್ದು ಸೀತೆಗೆ, ನೀನು ಬಹಳ ಸುದೀರ್ಘ ಅವಧಿಯವರೆಗೆ ರಾವಣನ ಹತ್ತಿರ ಇದ್ದೆ, ಆ ಕಾರಣದ ಮೇಲೆ ನನಗೆ ನಿನ್ನ ಮೇಲೆ ಸಂದೇಹವಿದೆ, ಈಗ ನನಗೆ ನೀನು ಬೇಕಾಗಿಲ್ಲ, ನೀನು ನಿನಗೆ ಇಷ್ಟ ಬಂದಲ್ಲಿಗೆ ಹೋಗಿಬಿಡಬಹುದು, ಈಗ ನಿನಗೂ ನನಗೂ ಯಾವುದೇ ಬಗೆಯ ಸಂಬಂಧ ಇಲ್ಲ. ನೋಡಿ ಹೇಗಿದೆ ಈ
ಸೊ ಸ್ನೇಹಿತರೆ, ಇಲ್ಲಿ ನಮ್ಮ ಜೆ ಎಸ್ ಪಾಟೀಲ್ ಅವರು ಹೇಳಿದಂತಹ ಒಂದು ಅದ್ಭುತ ಸುಳ್ಳನ್ನು ನೀವು ನೋಡಿ ಆಯಿತು. ಇಲ್ಲಿ ಇವ್ರು ಏನು ವಕ್ರೀಕರಣ ಮಾಡ್ತಾ ಇದ್ದಾರೆ ಅಂದ್ರೆ, ಈ ಕನ್ವರ್ಸೇಷನ್ ಏನ್ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ, ಇದು ಅರಮನೆಗೆ ಹೋದ ನಂತರ ನಡೆದಂತಹ ಕಾನ್ವರ್ಸೇಷನ್ ಅಂತ ಒಂದು ಜನರನ್ನ ದಾರಿ ತಪ್ಪಿಸುವ ಪ್ರಯತ್ನ ಇವ್ರು ಮಾಡ್ತಾ ಇದ್ದಾರೆ. ಸೊ ನಾವು ವಾಸ್ತವವಾಗಿ ವಾಲ್ಮೀಕಿ ರಚಿತ ರಾಮಾಯಣದಲ್ಲಿ ನೋಡುವುದಾದರೆ ಈ ಕನ್ವರ್ಸೇಷನ್ ಎಲ್ಲವೂ ಕೂಡ ಏನ್ ನಡೆಯುತ್ತೆ, ಇದು ಬಂದ್ಬಿಟ್ಟು ಸೀತಾಮಾತೆ ಇನ್ನು ಬೆಂಕಿಗೆ ಆರದೇ ಇರುವಾಗ ನಡೆಯುವಂತಹ ಕನ್ವರ್ಸೇಷನ್. ಇಲ್ಲಿ ಬಂದ್ಬಿಟ್ಟು ರಾಮ ಒಂದು ರಾಜ್ಯಕ್ಕೆ ರಾಜ ಆಯ್ತಾ, ಅಲ್ಲಿ ಅವ್ರು ನೂರಾರು ಜನಕ್ಕೆ ನ್ಯಾಯ ತೀರ್ಮಾನ ಮಾಡಬೇಕು, ಒಂದ್ ಹತ್ತು ನೂರಾರು ಜನ ಅವ್ರ ಹತ್ರ ಬರ್ತಾರೆ ಸಮಸ್ಯೆ ಆದಾಗ. ಸೊ ಇಲ್ಲಿ ಇವ್ರು ಏನೆಲ್ಲ ಪ್ರಶ್ನೆ ಮಾಡ್ತಾ ಇದ್ದಾರೆ, ಇದೇ ಪ್ರಶ್ನೆಗಳು ನಾಳೆ ಜನ ಮಾಡೇ ಮಾಡ್ತಾರೆ ಖಂಡಿತ ಅಂತ ರಾಮನಿಗೆ ಗೊತ್ತಿತ್ತು. ಅಷ್ಟೇ ಅಲ್ಲ, ಯಾಕೆ ಸ್ನೇಹಿತರೆ ಇವಾಗ ಈ ಬ್ಯಾಚ್ ಎಲ್ಲ ಏನ್ ಮಾತಾಡ್ತಾ ಇದ್ದಾರೆ ಅಲ್ಲ, ಸೀತಾಮಾತೆನ ಅನ್ಯಾಯವಾಗಿ ಬೆಂಕಿಯಲ್ಲಿ ಬೀಳೋ ಥರ ಮಾಡಿಬಿಟ್ರು ಅಂತ ಈ ನನ್ನ ಮಕ್ಕಳೇ ನಾಳೆ ಹಂಗೆ ಕರ್ಕೊಬಂದಿದ್ರು, ಪ್ರೂಫ್ ಏನು ಅಂತ ಕೇಳ್ತಿದ್ರು. ಸೊ ಈ ರೀತಿಯ ಒಂದು ಮಾತುಗಳಾಗಲಿ ಅವಮಾನಗಳಾಗಲಿ ಬರಬಾರ್ದು ಅನ್ನೋ ಕಾರಣಕ್ಕೆ ರಾಮ ಆ ರೀತಿ ಬಿಹೇವ್ ಮಾಡಬೇಕಾಗುತ್ತೆ. ಮತ್ತೆ ಬಂದ್ಬಿಟ್ಟು ರಾಮ ಒಂದ್ ಕಡೆ ಸ್ಪಷ್ಟವಾಗಿ ಹೇಳ್ತಾನೆ, ನೀನು ದೀಪದಂತೆ ಶುದ್ಧವಾಗಿರುವೆ, ನಿನ್ನಲ್ಲಿ ಯಾವುದೇ ತಪ್ಪಿಲ್ಲ ಅಂತ. ಇದು ಬೆಂಕಿಗೆ ಬೀಳ್ದಿದ್ ಮುಂಚೆನೆ ಈ ಮಾತು ಹೇಳ್ತಾನೆ. ಅದಾದ್ಮೇಲೆ ಇಲ್ಲಿ ಜನ ಏನಿದಾರಲ್ಲ, ಜನರ ಹತ್ರ ಪ್ರೂವ್ ಮಾಡ್ಬೇಕಾಗಿರೋ ಅವಶ್ಯಕತೆ ರಾಮನಿಗೆ ಇರುತ್ತೆ. ತನ್ನ ಲೋಕೋಪನಿಂದನೆಯನ್ನ ಹೊರಬಾರ್ದು ಅನ್ನೋ ಕಾರಣಕ್ಕೆ ರಾಮ ಈ ರೀತಿ ಮಾಡಿಸ್ತಾನೆ ಅಷ್ಟೇ ಬಿಟ್ರೆ ರಾಮ ಈ ಉದ್ದೇಶ ಏನಿರಲ್ಲ, ಆಯ್ತಾ. ಮತ್ತೆ ಬಂದ್ಬಿಟ್ಟು ಇದನ್ನ ಈ ಸೋಕಾಲ್ಡ್ ಮೇಧಾವಿ ಅರಮನೆಗೆ ಬಂದ ನಂತರ ಅಂತ ಒಂದು ಕತೆ ಕಟ್ಟಿ ಹೇಳ್ತಾ ಇದ್ದಾನೆ. ಮತ್ತೆ ಇನ್ನೇನು ಹೇಳ್ತಾನೆ ಬನ್ನಿ.
ಅಂಥ ರಾವಣ ಉಚ್ಚಕುಲದವನು ಅಂತ ಹೇಳೋರು, ಈ ರಾಮ ಅದಕ್ಕಿಂತಲೂ ಎರಡನೇ ವರ್ಣದಲ್ಲಿರ್ತಕ್ಕಂಥ ಕ್ಷತ್ರಿಯ, ಅವನು ರಾವಣನಿಗಿಂತಲೂ ಶ್ರೇಷ್ಠ ಆಗೋಕ್ಕೆ ಸಾಧ್ಯ ಆಗೋದಿಲ್ಲ ವರ್ಣಗಳ ವ್ಯವಸ್ಥೆಯನ್ನು ನೋಡಿದಾಗ. ಅಂಥದ್ರಲ್ಲಿ ಆತ ನೀನು ಉಚ್ಚ ಕುಲದಲ್ಲಿ ಹುಟ್ಟಿ ಇನ್ನೊಬ್ಬರ ಮನೆಯಲ್ಲಿ ಇದ್ದು ಬಂದಿರುವುದರಿಂದ ನಮ್ಮ ಮನೆಯಲ್ಲಿ ಮತ್ತೆ ಹೇಗೆ ಇಟ್ಟುಕೊಳ್ಳೋದು ಅಂತ ಪ್ರಶ್ನೆ ಮಾಡ್ತಾನೆ ಅನ್ನೋದು ರಾಮಾಯಣದಲ್ಲೇ. ಎಂಥ ಫ್ಯಾಂಟಸಿ ಕತೆ ಇದು ಅನ್ನೋದನ್ನು ತಾವೆಲ್ಲ ಚಿಂತನೆ ಮಾಡಬೇಕು. ನೀನು ರಾವಣನ ಅರಮನೆಯಲ್ಲಿದ್ದಾಗ ಆತ ನಿನ್ನನ್ನು ಬೇರೆ ದೃಷ್ಟಿಯಿಂದ ನೋಡಿರಬಹುದು, ಆದ್ದರಿಂದ ನಾನು ನಿನ್ನನ್ನು ಮತ್ತೆ ಹೇಗೆ ಸ್ವೀಕರಿಸಲಿ? ಸೀತೆಯನ್ನು ಕೇಳ್ತಾನೆ. ಸೀತೆ ಅನೇಕ ದಿನಗಳವರೆಗೆ ರಾವಣನಲ್ಲಿದ್ದು ರಾಮನನ್ನು ನೋಡಬೇಕಂತ ಹಂಬಲಿಸ್ತಾ ಹಂಬಲಿಸ್ತಾ ರಾವಣನ ವಧೆಯ ನಂತರ ಸೀತೆಯನ್ನ ರಾಮ ಅಯೋಧ್ಯೆಗೆ ಕರೆತಂದಾಗ ಒಂದಷ್ಟು ಸಾಂತ್ವನದ ಮಾತುಗಳು ಆಕೆ ನಿರೀಕ್ಷೆ ಮಾಡಿರ್ತಾಳೆ. ಆದರೆ ಗಂಡ ಅನಿಸಿಕೊಂಡಂಥ ರಾಮ ಬರಸಿಡಿಲು ಬಿಡದಂತೆ ಆಕೆ ಮೇಲೆ ಎರಗ್ತಾನೆ, ಆಕೆ ಮೇಲೆ ಸಂದೇಹವನ್ನು ವ್ಯಕ್ತಪಡಿಸ್ತಾನೆ. ನಿನ್ನನ್ನು ನನ್ನ ಮನೆಯಲ್ಲಿ ಹೇಗಿಟ್ಕೊಳ್ಳೋದು, ಇವೆಲ್ಲ ಪ್ರಶ್ನೆಗಳನ್ನು ಆತ ಮಾಡ್ತಾನೆ. ನಾನು ಯಾವುದಕ್ಕಾಗಿ ನಿನ್ನನ್ನು ಗೆದ್ದಿದ್ದೇನೋ ಆ ಕೆಲಸ ಪೂರ್ತಿಯಾಗಿದೆ, ಬಹಳ ಸ್ಪಷ್ಟವಾಗಿ ಆತ ಹೇಳ್ತಾನೆ. ಇದು ನನ್ನ ದೃಢ ನಿಶ್ಚಯ. ಈ ವಿಷಯವಾಗಿ ನೀನು ನಿನ್ನ ತಕರಾರು ಏನಾದರೂ ಇದ್ದರೆ ಲಕ್ಷ್ಮಣನ ಹತ್ರನೋ ಭರತನ ಹತ್ರನೋ ಕೇಳಬಹುದು. ಅಷ್ಟೇ ಅಲ್ಲ, ನೀನು ಶತ್ರುಘ್ನ, ಸುಗ್ರೀವ, ವಿಭೀಷಣ ಯಾರನ್ನು ಬೇಕಾದರೂ ಕೇಳಬಹುದು. ನನ್ನ ನಿಶ್ಚಯ ಮಾತ್ರ ದೃಢ, ನಾನು ನಿನ್ನನ್ನು ಸ್ವೀಕರಿಸುವುದಿಲ್ಲ. ನಿನಗೆ ಯಾವುದರಲ್ಲಿ ಸುಖ ಇದೆಯೋ ಅದನ್ನು ಆರಿಸಿಕೊಳ್ಳುವ ಸ್ವಾತಂತ್ರ್ಯ ನಿನಗಿದೆ. ರಾಮನಿಂದ ಒಂದಷ್ಟು ಹಿತನುಡಿಗಳು, ಸಂತೋಷದ ಸಿಂಚನದಂತಿರುವ ಆತನ ಮಾತುಗಳು ನಿರೀಕ್ಷೆ ಮಾಡಿದ ಸೀತೆಗೆ ಸಿಡಿಲ ಬಡದ ಹಾಗಾಗ್ತದೆ. ಆಕೆ ನಿಂತಲ್ಲೇ ಕುಸಿದು ಬೀಳ್ತಾಳೆ. ಭೂಮಿ ಬಾಯಿ ತೆರೆದಂತಾಗ್ತದೆ. ಒಬ್ಬ ಅಸಹಾಯಕ ಸ್ತ್ರೀ ಪರಪುರುಷನ ಹತ್ತಿರದಲ್ಲಿದ್ದು ಬಂದ ತಕ್ಷಣ ಆಕೆಯ ಶೀಲದ ಮೇಲೆ ಶಂಕಿಸುವಂಥದ್ದು. ಆಕೆಯನ್ನ ಗಂಡ ಅನಿಸಿಕೊಂಡವ ಯಾರ್ಯಾರ್ದೋ ಮಾತುಗಳನ್ನು ಕೇಳಿ ಅಥವಾ ತನ್ನ ಮನದಲ್ಲೇ ಬಂದ ಸಂದೇಹಗಳ ಮೂಲದಿಂದ ಆ ಸ್ತ್ರೀಯನ್ನ ತುಂಬು ಗರ್ಭಿಣಿಯಾಗಿದ್ದಾಗ ಕಾಡಿಗೆ ಕಳಿಸ್ತಕ್ಕಂಥದ್ದು. ಇಲ್ಲಿ ನಿಮಗೆ ಯಾವ ಪ್ರಜಾಪ್ರಭುತ್ವದ ಮೌಲ್ಯಗಳು, ಸ್ತ್ರೀ ಸಮಾನತೆಯ ಮೌಲ್ಯಗಳು ಅಥವಾ ಒಂದು ಸಂವಿಧಾನದ ಮೌಲ್ಯಗಳು ಯಾವ ನಿಮಗೆ ಸಿಗೋದಿಲ್ಲ. ಕೇವಲ ಇಲ್ಲಿ ನಿಮಗೆ ಕಾಣೋದು ಗೊಡ್ಡು ಸ್ಥಾಪಿತ ವೈದಿಕ ಆದರ್ಶಗಳು ಮತ್ತು ಸ್ತ್ರೀಯ ಶೋಷಣೆ, ಚಾತುರ್ವರ್ಣದ ಕೇವಲ ಪರಿಪಾಲನೆ.
ಸೊ ಸ್ನೇಹಿತರೆ ನೋಡಿದ್ರಲ್ಲ, ಇವನಿಗೆ ಯಾಕೆ ಎರ್ದಲ್ಲಿ ಹೊಡಿಬೇಕು ಅಂತ ನೀವು ಹೇಳಿ. ಮತ್ತೆ ಬಂದ್ಬಿಟ್ಟು ಇಲ್ಲಿ ಅರಮನೆಗೆ ಬಂದ್ಮೇಲೆ ಅಂತ ಮತ್ತೆ ಕತೆ ತೆಗಿತಾವನೆ. ಇಲ್ಲಿ ಬಂದ್ಬಿಟ್ಟು ಸ್ಪಷ್ಟವಾಗಿ ರಾಮಾಯಣದಲ್ಲಿ ಏನಿದೆ ಅಂದ್ರೆ, ಬೆಂಕಿಗೆ ಹಾರದಿದ್ ಮುಂಚೆನೆ ಆಗ್ಲೇ ಏನ್ ಕನ್ವರ್ಸೇಷನ್ ನಡೆಯುತ್ತಲ್ಲ ಅದರಲ್ಲಿ ಕಂಟಿನ್ಯೂಟಿ ಪಾರ್ಟೇ ಇದು.
ಇಲ್ಲಿ ಬಂದ್ಬಿಟ್ಟು ರಾಮ ಬಂದ್ಬಿಟ್ಟು ನಿಂಗೆ ಯಾರ ಜೊತೆ ಬೇಕೋ ಅವ್ರ ಜೊತೆ ಹೋಗು ಅಂತ ಹೇಳಲ್ಲ. ಇಲ್ಲಿ ನಿನಗೆ ಫ್ರೀಡಮ್ ಕೊಟ್ಟಿದ್ದೀನಮ್ಮ ಅಂತ ಹೇಳ್ತಾನೆ. ಅರ್ಥ ಆಯ್ತಾ? ನೀನ್ ನಿರ್ಧಾರ ತಗೊಳಕ್ ನಿಂಗೆ ಅವಕಾಶ ಇದೆ ಅಂತಾನೆ. ಮತ್ತೆ ಬಂದ್ಬಿಟ್ಟು ಇಲ್ಲಿ ಲಕ್ಷ್ಮಣ, ಸುಗ್ರೀವ, ಮತ್ತೆ ಬಂದ್ಬಿಟ್ಟು ಇನ್ನೊಬ್ರ ಹೆಸರು ಹೇಳ್ತಾರೆ. ಈ ಮೂವರು ಮಾತ್ರ ಹೆಸರು ಹೇಳೋದು. ಇಲ್ಲಿ ಮೂವರ್ಗೂ ಕೂಡ ಮದುವೆ ಆಗಿರುತ್ತೆ, ಪತ್ನಿಗಳಿರ್ತಾರೆ. ಇಲ್ಲಿ ರಾಮ ಏನ್ ಹೇಳ್ತಾನೆ ಅಂದ್ರೆ, ಸೀತೆ ಅರ್ಥ ಮಾಡ್ಕೊಳ್ಳಿ ಸಿಚುವೇಶನ್ನ, ನಾನು ಬೆಂಕಿಗೆ ಬೀಳು ಅಲ್ಲ, ನಾನು ಪಾವಿತ್ರತೆ ಪ್ರೂವ್ ಮಾಡೋ ಅನ್ನೋದಕ್ಕಿಂತ ಅವರೇ ಅರ್ಥ ಮಾಡ್ಕೊಳ್ಳಿ ಅನ್ನೋ ಕಾರಣಕ್ಕೆ ಇಲ್ಲಿ ಹೇಳ್ತಾನೆ. ಯಾಕೆಂದ್ರೆ ಆಸ್ it is ನಿಮಗೂ ಗೊತ್ತಿದೆ, ಲೋಕನಿಂದನೇ ಮತ್ತೆ ಬಂದೇ ಬರುತ್ತೆ ಅಂತ. ಆ ಕಾರಣಕ್ಕೆ ಸೀತೆ ಮಾತೆಗೆ ಈ ರೀತಿಯಲ್ಲಿ ಅವ್ರು ಮಾತಾಡ್ತಾರೆ. ಇಲ್ಲಿ ಆ ಮೂವರ್ಗೂ ಆಲ್ರೆಡಿ ಮದುವೆ ಆಗುತ್ತೆ. ಅವರ ರಕ್ಷಣೆಯಲ್ಲಿ ಬೇಕು ಅಂದ್ರೆ ನೀನು ಇರು ಅಂತ ಹೇಳ್ತಾನೆ ಹೊರತು ಅವ್ರ ಜೊತೆ ಹೋಗು ಅಂತ ಹೇಳಲ್ಲ. ಆದ್ರೆ ಇವನ್ ಥರ್ಡ್ ಕ್ಲಾಸ್ ಮಾತುಗಳು ಇವ್ನು ಮಾತಾಡ್ತಾ ಇದ್ದಾನೆ. ಈ ರೀತಿ ಹೇಳಾದ್ಮೇಲೆ ಮತ್ತೆ ಬಂದ್ಬಿಟ್ಟು ಸೀತಾ ಮಾತೆ ಅಗ್ನಿಯಲ್ಲಿ ಪವಿತ್ರತೆ ಪ್ರೂವ್ ಮಾಡ್ಕೊಂಡು ಆಚೆ ಬರ್ತಾಳೆ. ಅದಾದ್ಮೇಲೆ ಮತ್ತೆ ಹೋಗಿ ಅವ್ರು ಆರಾಮಾಗಿ ರಾಜ್ಯಭಾರ ಮಾಡ್ತಾರೆ. ಅಲ್ಲಿ ಮತ್ತೆ ಪಟ್ಟಾಭಿಷೇಕಕ್ಕೆ ವಾಲ್ಮೀಕಿ ರಚಿತ ರಾಮಾಯಣ ಏನಿದೆಯಲ್ಲ ಅದು ಮುಗಿಯುತ್ತೆ ಅಂತ ಸ್ವಲ್ಪ ಎಲ್ಲರೂ ಕೂಡ ಹೇಳ್ತಾರೆ. ಅದು ಆದ್ಮೇಲೆ ಏನಿದೆಯೋ ಅದು ಈಗಲೂ ಕೂಡ ಕಾಂಟ್ರವರ್ಸಿಯಲ್ಲಿದೆ. ಅದು ಯಾರು ಕೂಡ ಕೆಲವರು ಒಪ್ತಾರೆ, ಕೆಲವರು ಒಪ್ಪಲ್ಲ. ಅದರಲ್ಲೂ ಕೂಡ ನಾವು ನೋಡೋದಾದ್ರೆ ಮತ್ತೆ ಬಂದ್ಬಿಟ್ಟು ಇಲ್ಲಿ ಸೀತಾಮಾತೆನ ಆಲ್ರೆಡಿ ಇದೇ ರಾಮಾಯಣದಲ್ಲಿ ಒಂದ್ ಕಡೆ ಕೇಳಿರ್ತಾನೆ ನಮ್ಮ ಶ್ರೀರಾಮಚಂದ್ರ ಪ್ರಭುಗಳು, ನಿಮ್ಮ ಆಸೆ ಏನಿದೆ, ಬಯಕೆ ಏನಿದೆ ಅಂತ ಕೇಳಿದಾಗ ಅವರು ಮುನಿಗಳ ಆಶ್ರಮಗಳಿಗೆ ಭೇಟಿ ನೀಡಬೇಕು ಅಂತ ಕೇಳಿ ಹೇಳಿರ್ತಾರೆ. ಅದಾದ್ಮೇಲೆ ಮತ್ತೆ ತಾನು ರಾಜ್ಯಭಾರ ಮಾಡಬೇಕಾದ್ರೆ ಅಲ್ಲಿ ಒಂದು ಬಟ್ಟೆ ಒಗೆಯೋರಾಗಿರೋದು ಮತ್ತೆ ಇನ್ನಿತರ ಜನ ಏನಿದಾರಲ್ಲ ಅವರೆಲ್ಲರೂ ಮಾತಾಡುವಂತಹ ಮಾತುಗಳಿಗೆ ಲೋಕೋಪವಾದ ಬರಬಾರದು. ಮತ್ತೆ ಬಂದ್ಬಿಟ್ಟು ಯಥಾ ರಾಜ ತಥಾ ಪ್ರಜೆ ಅಂತಾರೆ. ಒಂದು ರಾಜನ ಮೇಲೆ ನಂಬಿಕೆ ಭರವಸೆ ಒಂದು ಇದ್ದಾಗ ಮಾತ್ರನೇ ಅಲ್ಲಿ ರಾಜ್ಯ ಅನ್ನೋದು ಸುಭಿಕ್ಷಿತವಾಗಿ ನಡೆಯುತ್ತೆ. ಯಾವುದೇ ರೀತಿಯಲ್ಲೂ ಬ್ಲ್ಯಾಕ್ ಮಾರ್ಕ್ ಬರಬಾರ್ದು ಅನ್ನೋ ಕಾರಣಕ್ಕೆ ರಾಮ ಹೋಗ್ಬಿಟ್ಟು ವಾಲ್ಮೀಕಿ ಆಶ್ರಮದ ಹತ್ತಿರ ಕಾಡಿನಲ್ಲಿ ಬಿಟ್ಟು ಬರ್ತಾರೆ. ಅಷ್ಟೇ ಬಿಟ್ರೆ ಇನ್ನೇನು ಬೇರೆ ಮಾಡಲ್ಲ. ಅರ್ಥ ಆಯ್ತಾ? ಐ ಇದು ಕೂಡ ಮಾಡೋದು ರಾಜ್ಯದ ಒಂದು ಆಳ್ವಿಕೆ ಸುಭಿಕ್ಷಿತವಾಗಿ ನಡೀಲಿ ಅಂತ. ರಾಜ ಆದವನಿಗೆ ರಾಜ್ಯ ಮೊದಲು, ಜನಗಳು ಕೂಡ ಫಸ್ಟ್ ಇಂಪಾರ್ಟೆನ್ಸ್ ಆಗಿರ್ತಾರೆ. ಆ ಕಾರಣದಿಂದ ಇಲ್ಲಿ ಬ್ಲ್ಯಾಕ್ ಮಾರ್ಕ್ ಅನ್ನೋದು ಬರಬಾರ್ದು ಅನ್ನೋದಕ್ಕೆ ಬಿಟ್ಟು ಬರ್ತಾರೆ. ಇದರಲ್ಲಿ ಏನ್ ತಪ್ಪಿದೆ? ಅರ್ಥ ಆಯ್ತಾ? ಇದು ಈ ರಾಮಾಯಣದಲ್ಲಿ ನಡೆಯುವಂತಹ ಒಂದು ಘಟನೆ ಅಥವಾ ಸಂಘಟನೆ ಅಂತಾನೆ ಹೇಳ್ಬೋದು. ಅರ್ಥ ಆಯ್ತಾ? ನೀವು ಈ ಸೋಕಾಲ್ಡ್ ಬೇವರ್ಸಿ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ದ, ನೀವು ಬೇಕು ಅಂದ್ರೆ ಮತ್ತೆ ಕೇಳಿ. ಇಲ್ಲಿ ಬಂದ್ಬಿಟ್ಟು ಏಕಪತ್ನಿವ್ರತೆ, ಮತ್ತೆ ಬಂದ್ಬಿಟ್ಟು ಪಿತೃವಾಕ್ಯ ಪರಿಪಾಲನೆ, ಇದು ಕೂಡ ಮೌಢ್ಯತೆಗೆ ಹೋಲಿಕೆ ಮಾಡ್ತಾನೆ. ಇವಾಗ ಬಂದ್ಬಿಟ್ಟು ಏಕಪತ್ನಿ ವ್ರತ ಬೇಡ ಅಂದ್ರೆ ನಿನ್ನ ಹೆಂಡತಿಗೆ ಎರಡು ಮದುವೆನ ಇಲ್ಲ ನಿನ್ನ ಮಗಳಿಗೆ ಒಂದು ನಾಲ್ಕು ಮದುವೆ ಮಾಡಿಬಿಟ್ಟು ಯಾರ ಜೊತೆ ಬೇಕೋ ಅವ್ರ ಜೊತೆ ಮಲಗಿಸ್ಬಿಡಪ್ಪ, ಆಯ್ತಾ? ಮತ್ತೆ ಬಂದ್ಬಿಟ್ಟು ಪಿತೃವಾಕ್ಯ ಪರಿಪಾಲನೆ ಅಂದಲ್ವಾ, ನಾಳೆ ನಿನ್ನ ಮಗಳು ಮಗ ನಿನ್ನ ಮಾತು ಕೇಳಬಾರ್ದು ಅಂತ ಅವ್ರ ಮೇಲೆ ನೀನು ದಬ್ಬಾಳಿಕೆ ಮಾಡೋಕೆ ಹೋಗ್ಬಾರ್ದು. ಏ ಅವ್ರ ಫ್ರೀಡಮ್ ಅದು, ಅವ್ರಿಷ್ಟ. ಇಂತ ಏನು ಹೇಳ್ಬೇಕು ಅಂತಿದ್ದಾರೆ ನೀವು ಸಮಾಜಕ್ಕೆ? ಹಾಂ, ಮತ್ತೆ ನಂದೆರಡು ಪ್ರಶ್ನೆ ಇದೆ ಅನ್ನಲ್ಲ, ಇವಾಗ ಹೇಳು. ಅಕ್ಕ ಮಹಾದೇವಿಯವರು ವಿವಸ್ತ್ರವಾಗಿ ಎಲ್ಲ ತಿರುಗಾಡ್ತಾರಲ್ಲ, ಸಾಧನೆ ಜ್ಞಾನ ಯೋಗ ಧ್ಯಾನ ಮಾಡಬೇಕು ಅಂತ. ಸೊ ವಿವಸ್ತ್ರವಾಗಿ ತಿರುಗಾಡೋದು ಯಾವ ಉದ್ದೇಶಕ್ಕೆ, ಇದರಿಂದ ಇರುವಂತಹ ಅರ್ಥವೇನು? ಇದಕ್ಕೆ ಸ್ವಲ್ಪ ಉತ್ತರ ಕೊಡಿ. ಆ ಧ್ಯಾನ ಸಾಧನೆ ಅನ್ನೋದೇನಿದೆಯಲ್ಲ, ಅದು ಬಟ್ಟೆ ಹಾಕ್ಕೊಂಡೆ ಸಾಧನೆ ಮಾಡಿದ್ರೆ ಆಗಲ್ಲ ಅನ್ನುತ್ತಾ? ಮತ್ತೆ ಇನ್ನೊಂದು ಪ್ರಶ್ನೆ ಬಂದ್ಬಿಟ್ಟು, ಬಸವಣ್ಣನವರು ಒಂದು ಕಡೆ ವೇದಗಳನ್ನು ನಾನು ಓದಿದ ಪಂಡಿತನಲ್ಲ, ಪುರಾಣಗಳನ್ನು ಬರೆದು ಬಲ್ಲವನಲ್ಲ ಅಂದ್ಬಿಟ್ಟು ಒಂದು ವಾಕ್ಯದಲ್ಲಿ ಹೇಳ್ತಾರೆ, ಒಂದು ವಚನದಲ್ಲಿ. ಇನ್ನೊಂದು ಕಡೆ ವೇದಗಳಿಗೆ ಹೊರೆಯ ಕಟ್ಟಿರಿ, ಪುರಾಣ ಪುಂಡರಗೋಷ್ಠಿ ಮತ್ತೊಂದು, ಈ ರೀತಿಯಲ್ಲೆಲ್ಲ ಅದನ್ನ ಮತ್ತೆ ಧಿಕ್ಕಾರ ಮಾಡ್ತಾರೆ. ಇಲ್ಲಿ ಅವುಗಳನ್ನು ಓದದೇನೆ ಬಸವಣ್ಣನವರು ಯಾವ ರೀತಿ ಅದನ್ನ ಜಡ್ಜ್ ಮಾಡ್ತಾರೆ? ಅಷ್ಟೊಂದು ಲೋ I Q ಯಾಕೆ? ಅದನ್ನು ಓದ್ಬಿಟ್ಟು ಅದರಲ್ಲಿ ಏನಿದೆ ಅಂತ ತಿಳ್ಕೊಂತಾನೆ ಜಡ್ಜ್ ಮಾಡಬೇಕು. ಸೇಮ್ ನಿಮ್ಮ ಥರನೇ ಬಿಹೇವ್ ಮಾಡಿದ್ದ ಅನ್ಸುತ್ತೆ ಬಸವಣ್ಣವರು ಆ ಕಾಲದಲ್ಲಿ. ಇರ್ತೀನಿ, ಜೈ ಶ್ರೀರಾಮ.